ವಿದ್ಯಾರ್ಥಿಗಳಿಗೆ ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಕಿಟ್ ಕೊಡೋದು, ಬ್ಯಾಗ್ ಕೊಡೋದಾಗಿರ್ಬೋದು, ಮತ್ತು ಕೊರೋನಾ ಸಂದರ್ಭದಲ್ಲಿ ಬಡವ್ರನ್ನ ಗುರುತಿಸಿ ಅವ್ರಿಗೆ ತರಕಾರಿ ಮತ್ತು ರೇಷನ್ ಕೊಡಿಸಿರ್ತಕ್ಕಂಥ ಉದಾಹರಣೆಗಳದಾವು. ಹಾಗಾಗಿ ಆ ಪ್ರೇರಣೆಯಿಂದ ನಾವು ಈ ಒಂದು ವಿಚಾರ ಮಾಡಿದ್ವಿ. ನೀರಿನ ಸಮಸ್ಯೆ ಭಾಳ ಆಕತಿ, ವಯಸ್ಸಾದವರಿಗೆ ದೂಡ ಗಾಡಿ ತೊಗೊಂಡೋಗಿ ತೊಗೊಂಡ್ ಬರಕ್ಕಾಗಲ್ಲ, 1 ಕಿಲೋಮೀಟರ್ ಗಂಟ್ಲೆ ಕುಡಿಯೋ ನೀರಿಗೆ ಹೋಗುವಂಥ ಸಂದರ್ಭ ಬಂದಾಗ ಸರ್, ಅವಾಗ ನಾವೇನು ಯೋಚನೆ ಮಾಡಿದ್ವಿ, ಎಲ್ಲ ಸ್ನೇಹಿತರು ಒಂದಿನ ರಾತ್ರಿ ಕೂಡ್ಕೊಂಡು ಇದನ್ನ ಏನ್ರ ಮಾಡಿ ಸಮಸ್ಯೆ ಬಗೆಹರಿಸ್ಬೇಕು ಕುಡಿಯೋ ನೀರಿಂದರ ಅಂತಂದು ವಿಚಾರ ಮಾಡಿದಾಗ ಎಲ್ಲ ಫ್ರೆಂಡ್ಸ್ ನಾವು ಬರ್ತೇವಿ ನಾವು ಬರ್ತೇವೆ ಮಾಡೋಣ ಅನ್ನೋ ಮಾತ ಅಂದ್ರ ಸರ್ ಅವ್ರು. ಅವಾಗ ಅನ್ನತ್ಲೆ ನಾವು ಮನ್ಯಾಗ ಕೂತ್ಕೊಂಡು ಮನ್ಯಾಗ ಹೇಳಿದ್ವಿ, ಮತ್ತೆ ಇದಕ್ಕೆ ಇಷ್ಟು ದುಡ್ಡು ಹೋಗ್ಬೋದು, ಮತ್ತೆ ಇದನ್ನ ಹಿಂಗೆ ಮಾಡ್ಬೇಕಂತ ಮಾಡೇವಿ ಅಂದಾಗ ದುಡ್ಡು ಎಷ್ಟರ ಖರ್ಚಾಗ್ಲಿ ನಾವು ಕೊಡ್ತೇವಿ, ನೀವು ಮಾಡೋರು ಅರ್ಧ ಮಾಡ್ಬೇಡ್ರಿ, ಮಳೆ ಬರಲ್ಲಿವರೆಗೂ ನೀವು ತರ್ತಾನೆ ಅಂತಂದ್ರೆ ಆ ಕೆಲ್ಸಕ್ಕೆ ಕೈ ಹಾಕ್ರಿ, ಮತ್ತೆ ಅರ್ಧ ಮರ್ಧ ಒಂದ್ 4 ದಿನ ಕೊಟ್ಟು 3 ದಿನ ಕೊಟ್ಟು ಬಿಡೋದಿದ್ರೆ ಮಾಡ್ಬೇಡ್ರಿ, ಯಾಕಂದ್ರೆ ಅವ್ರು ಹೆಂಗಾರ ಅಡ್ಜಸ್ಟ್ ಆಗಿರ್ತಾರೆ, ನಿಮ್ಮ ನೀರ್ ಮೇಲೆ ಡಿಪೆಂಡ್ ಆಗಿಂದ ಮಳೆ ಬಂದು ಸಫಿಷಿಯಂಟ್ ಆಗೋ ಮಟನು ನೀವು ಇದ್ದಲ್ಲಿಂದ ಹೋಗಿ ನೀರ್ ತರ್ತಾನೆ ಅಂದ್ರೆ ಫೀಲ್ಡ್ಗೆ ಇಳೀರಿ ಅಂತ ಅಂದ್ರ ಸರ್. ಅದಕ್ಕೆ ನಾವು ಬದ್ದಾದ್ವಿ, ಖರ್ಚು ಕೊಡಕ್ಕೆ ಅವರು ಗಟ್ಟಿ ಆದ ಸರ್. ಹಂಗಾಗಿ ನಾವು ಪ್ರತಿ ವಾರ ಅವ್ರ ಕಡೆ ಡೀಸೆಲ್ ದುಡ್ಡು ಇಸ್ಕೊಂತೀವಿ ಮತ್ತು ಸಿಂಟ್ಯಾಕ್ಸ್ ಎಲ್ಲ ಮನೆಯಿಂದ ಕೊಡ್ಸ್ಯಾರ ಸರ್. ಹಂಗಾಗಿ ಇದ್ರಾಗ ಏನ್ ಯಾರ್ದು ಯಾವುದೇ ರೀತಿ ಚುನಾವಣೆ ಬಂದವನಂತ ದುರಾದೃಶ್ಯದಿಂದ ಅಂತೂ ಯಾವ ಮಾಡಿಲ್ಲ ಸರ್. ಸ್ವಂತ ನಮ್ಮ ವೈಯಕ್ತಿಕ ಕುಟುಂಬದಿಂದ ನಾವು ಇದನ್ನ ಒಳ್ಳೆ ಕೆಲಸ ಮಾಡ್ಕೊಂತ ಬಂದೆವು ಸರ್. ಜನನು ಭಾಳ ಖುಷಿ ಪಡತ್ತಾರ ಸರ್.
ಎಷ್ಟು ಟ್ರಿಪ್ ಕೊಡ್ತೀರಿ?
ಸರ್? ದಿನಕ್ಕೆ ಬೆಳಗ್ಗೆ ಒಂದು 9 ಗಂಟೆ ಒಳಗೆ ಒಂದು 3 ಟ್ರಿಪ್ ಹೊಡ್ತೀವಿ ಸರ್. ಮಧ್ಯಾಹ್ನ ಮತ್ತೆ ಲೈನ್ ಬರ್ತದೆ ಸರ್, ಅವಾಗ ಬಿಸಿಲಾಗ 2 ಹೊಡ್ತೀವಿ ರೀ. ಸಾಯಂಕಾಲ 6ರಿಂದ ಬಂತಂದ್ರೆ ಅವಾಗ 2 ಟ್ರಿಪ್ ಹೊಡ್ತೀವಿ. ಒಂದು 5ರಿಂದ 6 ಟ್ರಿಪ್ ಹೋಗ್ತಾವೆ ಸರ್ ಡೈಲಿ. ಒಂದು 10ರಿಂದ 12 ಸಾವಿರ ನೀರಂತೂ ಸಮಸ್ಯೆ ಇಲ್ಲ ಸರ್. ಇಡೀ ಊರಿಗೆ ಒಂದೇ ದಿನ ಕೊಡೋಕ್ಕಾಗಲಿ ಸರ್, 2 ದಿನಕ್ಕಂತೂ ನಿನ್ನೆ ಹಾಕಿದರಿಗೆ ಇವತ್ತು ಹೋಗಿ ಮುಟ್ತದೆ ಸರ್. ಅರ್ಧ ಊರಿಗೆ ಒಂದಿನ, ಅರ್ಧ ಊರಿಗೆ ಒಂದಿನ ಆಗ್ತದೆ ಸರ್.
ಅಂತ ಸಂತೋಷ್ ದುಂಡಣ್ಣವರಾಗಲಿ, ಸಹದೇವ್ ದುಂಡಣ್ಣವರಾಗಲಿ, ಇನ್ನೂ ಅವರು ಹಿಂದುಳಿದ ಯುವಕರು ಅದಾರ. ಸಾಕಷ್ಟು ಜನ ಈ ಕೆಲಸದಲ್ಲಿ ಭಾಗಿಯಾಗ್ಯಾರ. ಅವರು ಪ್ರತಿ ಈ ಊರಿನ ಗ್ರಾಮ, ಈ ಊರಿನ ಪ್ರತಿ ಗಲ್ಲಿ ಗಲ್ಲಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಿದ್ದಾರೆ. ಇದರಿಂದ ಎಷ್ಟೋ ಜನರಿಗೆ ಒಂದು 10% ಆದ್ರೂ ಅವ್ರು ನೆಮ್ಮದಿಯಿಂದ ಒಂದು ಜೀವನ, ಕುಡಿಯೋಕ್ಕಾದ್ರೂ ಒಂದು ಜೀವನ ಮಾಡ ಅಂತಾರೆ. ಇಲ್ಲಿ ಜಾನುವಾರುಗಳು ಭಾಳ ಅದಾವ ರೀ. ಆ ಜಾನುವಾರುಗಳು ಒಂದು ಸಫಿಷಿಯೆಂಟ್ ನೀರು ಸಿಗ್ಲಿಕ್ಕೂ ಪರವಾಗಿಲ್ಲ, ಜನಸಾಮಾನ್ಯರಿಗೆ ಏನೈತಿ ಅದನ್ನು ತಲುಪ್ಸ ಅಂತಾರ. ಆ ಒಳ್ಳೆಯ ಒಂದು ಕಾರ್ಯಕ್ಕೆ ತಾವು ಮುಂದುವರ್ಸ್ಕೊಂಡು ಹೊರಗೆ ಹೋಗ್ತಾ ಇದ್ದಾರೆ. ಇವರಿಗೆ ಇಂಥ ಯುವಕರಿಗೆ ಪ್ರೋತ್ಸಾಹ ಕೊಡ್ಬೇಕು. ಮತ್ತು ಇವು ಅವ್ರು ಮಾಡೋ ಕೆಲಸದಿಂದ ನೆಮ್ಮದಿಯಾಗಿ ನೀರು ಕುಡಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.